ಡಾಕ್ಟರ್ BR Ambedkar ಅವರಿಗೆ ಅವಮಾನ ಮಾಡಿ ಸಂವಿಧಾನಕ್ಕೆ ಧಕ್ಕೆ ಉಂಟು ಮಾಡಿರುವ ಕೇಂದ್ರ ಗೃಹ ಸಚಿವರಾದ ಅಮೀತ್ ಶಾ ರವರನ್ನು ರಾಷ್ಟ್ರದ್ರೋಹದಡಿಯಲ್ಲಿ ಬಂಧಿಸಬೇಕು ಮತ್ತು ಅವರನ್ನು ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಪ್ರಧಾನಿ ನರೇಂದ್ರ ಮೋದಿರವರ ನೇತೃತ್ವದ ಸರ್ಕಾರವನ್ನು ಆಗ್ರಹಿಸಿ ಇಂದು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಆನೇಕಲ್ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆಯಲ್ಲಿ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ಗೂಳಿಮಂಗಲ ನಾಗಪ್ಪ, ಗೌತಮ್ ವೆಂಕಿ, ಪ್ರಜ್ವಲ್ ಜಿಗಣಿ ಶಂಕರ್, ಅರೆಹಳ್ಳಿ ಅಶ್ವಥ್, ಬ್ಯಾಟ್ರಾಜ್, ಸಕಲವಾರ ನಾರಾಯಣ್, ಜಾಲಿ ವೆಂಕಟೇಶ್, ದ್ಯಾವಸಂದ್ರ ಮುನಿರಾಜು, ಆದೂರು ರಾಮಯ್ಯ, ಆದೂರು ಮಧುರಪ್ಪ, ಕ್ರಾಂತಿ ಗೋವಿಂದ್ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದರು.
ಆತ್ಮೀಯ ಏನು ನಾವು ಪ್ರಗತಿಪರ ಹೋರಾಟದ ಪದಾಧಿಕಾರಿಗಳೇ ಮತ್ತು ಎಲ್ಲ ಸಂಘಟನೆಯ ಪದಾಧಿಕಾರಿಗಳೇ, ಇಲ್ಲಿ ಬಂದಂಥ ನಾವು ಹೋರಾಟದ ಬಂದಂಥ ಅನೇಕ ಮತ್ತು ಎಲ್ಲ ನನ್ನ ಗೆಳೆಯರ ಮತ್ತು ನನ್ನ ಸೋದರ ಸೋದರಿಯರೇ, ಇವತ್ತು ನಾವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದೀವಿ. ಇವತ್ತು ಕೇಂದ್ರ ಸರ್ಕಾರದ ಏನು ಮೀನಾಮೇಷಗಳಿದ್ದಾವೆ, ಇವತ್ತು ಅಮೀತ್ ಶಾ ಅಂತ ಈ ಸಂವಿಧಾನದ ಅಡಿಯಲ್ಲಿ ಈ ಸಂವಿಧಾನದ ಅವಹೇಳನಕಾರಿಯಾಗಿ ಮಾತಾಡಿರೋದು, ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿರೋದು, ಇದನ್ನು ನಮ್ಮ ತುಂಬ ಖಂಡಿಸ್ತೀವಿ. ಇದು ತುಂಬ ಖಂಡನೆ ಕೂಡ ನಮ್ಮದು. ಹಾಗಾಗಿ ಈ ದೇಶದ ಆತನಿಗೇನಾದರೂ ಈ ದೇಶದಲ್ಲಿ ಅವನು ಹೋಮ್ ಮಿನಿಸ್ಟರ್ ಆಗಿದ್ರೆ ಬಾಬಾ ಸಾಹೇಬರನ್ನ ಅರ್ಥ ಮಾಡ್ಕೋಬೇಕಾಯ್ತು, ಬಾಬಾ ಸಾಹೇಬರನ್ನ ಓದ್ಕೋಬೇಕಾಯ್ತು. ಅವನ ರಾಮ ಇನ್ನೊಂದು ಇನ್ನೊಂದು ಪುಸ್ತಕ ಎಲ್ಲ ಓದೋದು ಮೊದಲು ಅವನು ಸಂವಿಧಾನವನ್ನ ಓದ್ಕೊಂಡು ಸಂವಿಧಾನಕ್ಕೆ ಗೌರವ ಕೊಡಬೇಕಾಯ್ತು, ಬಾಬಾ ಸಾಹೇಬರಿಗೆ ಗೌರವ ಕೊಡಬೇಕಾಯ್ತು. ಆ ಗೌರವನ ತಿಳ್ಕೊಂಡೆ ಇವನು ಅಧಿವೇಶನದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿ ಇಂಥ ನಾಲಾಯಕ್ ಗೃಹ ಮಂತ್ರಿನ ನಮ್ಮ ದೇಶದಲ್ಲಿ ನಾವು ಇಟ್ಕೊಂಡಿದ್ದು ಮೊದಲನೇ ತಪ್ಪು. ಈತನ ಮೊದಲನೇದಾಗಿ ನಾವು ಹೊರಗಡೆ ಬಂದಾಗ ಗುಂಡಾಕಿ ಸುಡಬೇಕಾಯ್ತು, ಗುಂಡಾಕಿ ಸುಟ್ಟು ಇವನ್ನ ಹೊರಗಡೆ ಕಳಿಸ್ಬೇಕಾಯ್ತು. ಇಂತಹ ಮಂತ್ರಿನ ಮೋದಿ ಅಂತ ಅವ್ರು ಇಟ್ಕೊಂಡು ಜೊತೆಯಲ್ಲಿ ಈಗ ಏನು ಬಿಜೆಪಿ ಹಿಂದೆ ಏನ್ ಹೇಳ್ತಾ ಇತ್ತು, ನಾವು ಕೂಡ ಈ ಸಂವಿಧಾನ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಅಂತ ಹೇಳ್ಕೊಂತ ಬರ್ತಾ ಇದ್ರಲ್ಲ, ಏನು ಇನ್ ಮುಂದೆ MPಗಳು MLAಗಳೆಲ್ಲ ಅವರ ಬಣ್ಣ ಇವತ್ತು ಬಯಲಾಯಿತು. ಯಾಕಂದ್ರೆ ಇವತ್ತು ಪಾರ್ಲಿಮೆಂಟ್ ಅಲ್ಲೇ ಅವರ ಬಣ್ಣವನ್ನ ಬಯಲು ಮಾಡಿದ್ದಾರೆ. ಯಾಕಂದ್ರೆ ನಾವು ಸಂವಿಧಾನ ವಿರೋಧಿ ಅನ್ನೋದಕ್ಕೆ ಪಾರ್ಲಿಮೆಂಟ್ ಅಲ್ಲೇ ಅವರು ಬಯಲು ಮಾಡಿದ್ದಾರೆ. ಯಾಕಂದ್ರೆ ಜನ ಅರ್ಥ ಮಾಡ್ಕೋಬೇಕು, ಈ ದೇಶದ ಮಹಿಳೆಯರಿಗೆ 33% ಕೊಟ್ಟಂತ ಬಾಬಾ ಸಾಹೇಬರು, ಮಹಿಳೆಯರಿಗೆ ಹಕ್ಕು ಕೊಟ್ಟಂತ ಬಾಬಾ ಸಾಹೇಬರು, ಈ ದೇಶದ ಕಾಡಲ್ಲಿರುವಂತ ಪ್ರಾಣಿಗೆ ಬದುಕೋದಕ್ಕೆ ಹಕ್ಕು ಕೊಟ್ಟಂತ ಬಾಬಾ ಸಾಹೇಬರು, ಈ ದೇಶದ ಪ್ರತಿಯೊಬ್ಬ ಮನುಷ್ಯರಿಗೂ ಪ್ರತಿಯೊಬ್ಬ ನಾಗರಿಕನಿಗೂ ತಲೆ ಎತ್ತಿ ಬದುಕಂತ ಹಕ್ಕು ಕೊಟ್ಟಂತ ಬಾಬಾ ಸಾಹೇಬ್ರಿಗೆ ಅವರಿಗೆ ಅಪಮಾನ ಮಾಡಿದಂತ ಇಂಥ ನರೇಂದ್ರ ಮೋದಿ ಸರ್ಕಾರದಲ್ಲಿ ಇಂಥ ಮೋದಿ ಅಂತ 420 ಇಟ್ಕೊಂಡು ಇವತ್ತು ಹೇಳ್ಸ್ತಾ ಇದ್ದಾರಲ್ಲ, ಇದನ್ನ ಕೂಡಲೇ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಏನ್ ನಮ್ಮೆಲ್ಲ ಒಕ್ಕೂಟ ಇದೆ, ಇದನ್ನ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ಅವನ ಕೂಡಲೇ ರಾಜೀನಾಮೆ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ NH 7 ಅಥವಾ NH 4ಗಳು ಏನು ಇದ್ದಾವೋ ಅದನ್ನ ಬಂದ್ ಮಾಡೋ ಮುಖಾಂತರ ಕರೆಯನ್ನು ಕೊಡ್ತೀವಿ. ಇವನು ಕೂಡಲೇ ರಾಜೀನಾಮೆ ಈಗ ಕೊಡಬೇಕು.
ಎಲ್ಲರಿಗೂ ಜೈ ಭೀಮ್. ಇವತ್ತು ಪ್ರಗತಿಪರ ಒಕ್ಕೂಟದ ಹೋರಾಟದ ಸಮಿತಿಯ ವತಿಯಿಂದ ಅಮೀತ್ ಶಾ ಹೇಳಿದಂಥ ಮಾತುಗಳಿಗೆ ವಿರೋಧಿಸಿ ಇವತ್ತು ಏನು ಪ್ರತಿಭಟನೆ ಆನೇಕಲ್ಲಲ್ಲಿ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗೆ ಬಂದಂಥ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷಗಳಿಗೆ ಜೈ ಭೀಮ್ ಹೇಳ್ತಾ, ಈಗ ಅಮೀತ್ ಶಾ ಅವರು ಒಂದು ಮಾತು ಹೇಳ್ತಾರೆ, ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ. ಅದು ಫ್ಯಾಷನ್ ಆಗಿರೋ ಬರೀ ರಾಜಕಾರಣಿಗಳಿಗೆ, ಅಮೀತ್ ಶಾ ಅಂತ ವ್ಯಕ್ತಿಗಳಿಗೆ ಮಾತ್ರ. ಹೋರಾಟಗಾರರಿಗೆ ಹಾಗೂ ಪ್ರಗತಿಪರ ಚಿಂತಕರಿಗೆ, ಅಂಬೇಡ್ಕರ್ ವಾದಿಗಳಿಗೆ ಅದು ಫ್ಯಾಷನ್ ಅಲ್ಲ, ಅದೊಂದು ಸೈದ್ಧಾಂತಿಕ ಒಂದು ಆಧಾರ. ತಾತ್ಸಾರವಾಗಿ ಮಾತಾಡೋದು ತಪ್ಪು. ಅಮೀತ್ ಶಾ ವಿರುದ್ಧ ನಾವು ಇದನ್ನ ಇನ್ನೂ ದೊಡ್ಡದಾಗಿ ಒಂದು ಹೋರಾಟ ಮಾಡಿ ಅವರನ್ನ ವಜಾಗೊಳಿಸೋದಕ್ಕೆ ನಾವು ಒತ್ತಾಯಿಸ್ತೀವಿ. ಜೈ ಭೀಮ್.
ಮಿತ್ರರಿಗೆ ಮೊದಲನೇದಾಗಿ ನಮಸ್ಕಾರವನ್ನು ಹೇಳ್ತಾ, ಏನು ಕೇಂದ್ರ ಗೃಹ ಮಂತ್ರಿ ಲೋಕಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇಷ್ಟು ಬಾರಿ ಹೇಳೋದನ್ನ ಬಿಟ್ಟು ಯಾವುದಾದ್ರೂ ದೇವರ ಹೆಸರು ಹೇಳಿದರೆ 7 ಜನ್ಮಕ್ಕೆ ನಿಮಗೆ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳಿ ಹೇಳಿದ್ದಾರೆ. ಅವರಿಗೆ ದೇವರ ಹೆಸರು ಹೇಳಿ ಅವ್ರಿಗೆ ಚೆನ್ನಾಗಾಗ್ಬೋದೇನೋ ಗೊತ್ತಿಲ್ಲ. ನಮಗೆ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬರು ಕೊಟ್ಟಂಥ ಭಿಕ್ಷೆಯಲ್ಲಿ ಇವತ್ತು ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಇಡೀ ದೇಶ, ಭಾರತ ದೇಶ ಬಾಬಾ ಸಾಹೇಬ್ರಿಲ್ಲ ಅಂದ್ರೆ ಕೇವಲ ಶೂನ್ಯ. ಹಾಗಾಗಿ ಬಾಬಾ ಸಾಹೇಬರನ್ನ ಇಷ್ಟು ನೀಚವಾಗಿ ಮಾತನಾಡತಕ್ಕಂಥದ್ದು ನಿಜವಾಗ್ಲೂ ಸರಿಯಲ್ಲ, ಇವ್ರಿಗೆ ಶೋಭೆ ತರಂಥದ್ದಲ್ಲ. ಒಬ್ಬ ಕೇಂದ್ರ ಗೃಹ ಮಂತ್ರಿಯಾಗಿ ಈ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಅದೇ ಅಡಿಯಲ್ಲಿ ಗೆದ್ದು ಇವತ್ತು ಕೇಂದ್ರ ಗೃಹ ಮಂತ್ರಿ ಆಗಿದ್ರೆ ಅಷ್ಟು ಪರಿಜ್ಞಾನವಿಲ್ಲದೆ ಮಾತನಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ. ಹಾಗಾಗಿ ಕೇಂದ್ರದ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರಿದ್ದಾರೆ, ಇದು ಕೂಡಲೇ ಗಣನೆಗೆ ತೆಗೆದುಕೊಂಡು ಅವರನ್ನ ಕೂಡಲೇ ಗಡಿಪಾರು ಮಾಡಬೇಕು, ಕೇಂದ್ರ ಗೃಹ ಸ್ಥಾನದಿಂದ ಅವರನ್ನ ವಜಾಗೊಳಿಸಬೇಕು. ಹಾಗಾಗಿ ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು ಹೋರಾಟವನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಕೂಡಲೇ ಕ್ರಮವನ್ನ ಏನಾದರೂ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಾದ್ಯಂತ ಇವರ ವಿರುದ್ಧವಾಗಿ ನಾವು ಹೋರಾಟವನ್ನ ರೂಪಿಸ್ತೇವೆ ಅಂತೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೇನೆ. ಮತ್ತೆ ಏನು ಇವತ್ತು ಬಾಬಾ ಸಾಹೇಬರನ್ನ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಎಲ್ಲರೂ ಕೂಡ ನೀವು ಫ್ಯಾಷನ್ಗೋಸ್ಕರ ನೀವು ಬಾಬಾ ಸಾಹೇಬರನ್ನ ಉಪಯೋಗಿಸ್ಕೊಳ್ತಾ ಇದ್ದೀರಾ, ಓಟಿಗೋಸ್ಕರ ನೀವು ಉಪಯೋಗಿಸ್ಕೊಳ್ತಾ ಇದ್ದೀರಾ. ಆದ್ರೆ ಬಾಬಾ ಸಾಹೇಬರಿಗೆ ನಾವು ಗೌರವವನ್ನ ಕೊಡುವಂತ ನಿಟ್ಟಿನಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಇವತ್ತು ನೀವು ಮನಸ್ಸಿನಿಂದ ಮಾತನಾಡುವಂತ ಕೆಲಸಗಳು ಮಾಡಬೇಕು. ಏನಿವತ್ತು ನಮ್ಮ MLAಗಳು ಏನು ದಲಿತ ಸಮುದಾಯ ಇರ್ಬೋದು ಅಥವಾ ಹಿಂದುಳಿದ ವರ್ಗ ಇರ್ಬೋದು, ಇವತ್ತು ಎಲ್ಲರೂ MLA, MPಗಳು ಇವರೆಲ್ಲರೂ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ಬಾಯಿ ಮುಚ್ಚಿ ಒಂದು ಏನೋ ಒಂದು ಯಾವುದೋ ಒಂದು ಪಕ್ಷಕ್ಕೆ ಗುಲಾಮಗಿರಿಯನ್ನ ಮಾಡ್ತಿದ್ದೀರಾ. ಇದನ್ನ ಬಿಟ್ಟು ನೀವು ಬಾಬಾ ಸಾಹೇಬರ ವಿಚಾರಧಾರೆಗಳನ್ನ ನೀವೇನಾದ್ರೂ ಮನಗೊಂಡು ಬಾಬಾ ಸಾಹೇಬರ ಋಣವನ್ನ ತೀರಿಸಬೇಕು ಅನ್ನೋ ನಿಮ್ಮ ಮನಸ್ಸಲ್ಲಿದ್ರೆ ಇವತ್ತಿನಿಂದ ನೀವು ಎಲ್ಲರೂ ಕೂಡ ಬಾಬಾ ಸಾಹೇಬರ ಋಣವನ್ನ ತೀರಿಸ್ಲಿಕ್ಕೆ ನೀವೆಲ್ಲರೂ ಕೂಡ ಮಾತನಾಡಬೇಕು ಅಂತ ಹೇಳಿ ನಾನು ಈ ಮಾಧ್ಯಮ ಮುಖಾಂತರ ನಾನು ಒತ್ತಾಯ.
ನೆರೆದಿರುವಂತಹ ದಲಿತ ಮತ್ತು ಹಾಗೂ ಪ್ರಗತಿಪರ ಸಂಘ ಒಕ್ಕೂಟಗಳ ಸಂಘಟನೆಯ ಸಮಿತಿ ಇವತ್ತು ನಾವು ಇದ್ದಕ್ಕಿದ್ದಂಗೆ ದಿಢೀರ್ ಅಂತಾನೆ ಇವತ್ತು ಆನೇಕಲ್ ಭಾಗದಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಬೇಕಾಗಿ ಅನಿವಾರ್ಯ ಬಂತು. ಕಾರಣ ಇಷ್ಟೇ, ಕೇಂದ್ರ ಸಚಿವರಾದಂಥ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪದೇ ಪದೇ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಫ್ಯಾಷನ್ ಆಗ್ಬಿಟ್ಟಿದೆ. ಯಾವುದಾದ್ರೂ ದೇವಸ್ಥಾನಗಳಲ್ಲಿ ದೇವರುಗಳಲ್ಲಿ ಹೆಸರುಗಳು ಹೇಳಿದ್ರೆ ನಿಮಗೆ ಮೋಕ್ಷ ಆಗ್ತಾ ಇತ್ತು, ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳಿದ್ದಾರೆ. ಅದನ್ನ ವಿರೋಧಿಸಿ ಇವತ್ತು ಇಡೀ ದೇಶ ಪೂರ್ತಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಈ ಭಾಗದಲ್ಲಿ ಆನೇಕಲ್ಲಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾನೊಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅಮಿತ್ ಶಾ ಅವರು ಇದಕ್ಕೂ ಮೊದಲು ಒಬ್ಬ ರೌಡಿ ಶೀಟರು, ಒಬ್ಬ ಕೊಲೆಗಾರ, ಅವರು ಗಡೀಪಾರ ಆಗಿದ್ದಂಥವ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋಕ್ಕೆ ಅವ್ರಿಗೆ ಏನು ಅಧಿಕಾರ ಇದೆ? ಅವರು ಮಾತಾಡಿರೋದನ್ನು ವಿರೋಧಿಸಿ ಇವತ್ತು ಇಡೀ ದೇಶ ಪೂರ್ತಿ ಅವರ ವಿರೋಧವಾಗಿ ಧಿಕ್ಕಾರಗಳನ್ನು ಹಾಕ್ತಾ ಇದ್ದಾರೆ. ಈತ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲೇ ನಿಂತು ಒಬ್ಬ MP ಆಗಿ ಗೃಹ ಸಚಿವರು, ಈಗ ಎರಡು ಬಾರಿ ಗೃಹ ಸಚಿವರಾಗಿದ್ದಾರೆ. ಆದರೂ ಅಂಬೇಡ್ಕರ್ ಅವರನ್ನ ವಿರೋಧ ಮಾಡ್ತಾ ಇರೋದು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅವರು ಮಾಡಿರೋ ದ್ರೋಹ ಅಷ್ಟಿಷ್ಟಲ್ಲ. ಈ ದೇಶದಲ್ಲಿ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿಯಾಗಿ ಮಾತಾಡಿದರೆ ಅವರನ್ನ ದೇಶದ್ರೋಹಿ ಅಡಿಯಲ್ಲಿ ಅವರ ಮೇಲೆ ಕೇಸನ್ನು ಬುಕ್ ಮಾಡಬೇಕು, ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು, ಅವರ BJP ಪಕ್ಷದಿಂದ ಸದಸ್ಯತ್ವವನ್ನು ವಜಾ ಮಾಡಬೇಕು, ಅವರು ಈ ಕೂಡಲೇ ರಾಜೀನಾಮೆ ಮಾಡಬೇಕು. ಈಗ ನಾವು ಇವರಲ್ಲಿ ನರೇಂದ್ರ ಮೋದಿ ಅವರ ಹತ್ರ ಅವರಿಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಏನೇನು ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂಥ ಅಮಿತ್ ಶಾನನ್ನು ಈ ಕೂಡಲೇ ಉಚ್ಚಾಟನೆ ಮಾಡಬೇಕು, ಅವರನ್ನು ಬಂಧಿಸಬೇಕು. ಇಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಸಂಪುಟದಿಂದ ಕೈ ಬಿಡಬೇಕು. ಇಲ್ಲ ಅಂದ್ರೆ ನಾವು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲಾ ಸಂಘಟನೆಗಳು ಕರೆ ಕೊಟ್ಟಿದ್ದಾರೆ, ನಾವು ಕೊಡ್ತಾ ಇದ್ದೀವಿ.
ಮಂತ್ರಿ ಏನು ಅನಲಾಯಕವಾಗಿ ಬೈದಿದ್ದಾರೆ ಅಂಬೇಡ್ಕರ್ನ, ಆ ಅಂಬೇಡ್ಕರ್ ಬಗ್ಗೆ ಆತನ ಅನಲಾಯಕ ಬೈದಿರೋ ಅನಲಾಯಕನಿಂದ ಆತನ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟಿಲ್ಲ ಅಂತಂದ್ರೆ ನಾವು ಮುಂದಿನ ಹೋರಾಟ ಮಾಡಬೇಕು.
ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಂತ ಅಮಿತ್ ಶಾ ಅವರು, ಅವರ ಗುಡಿಗಳು ಪೂಜೆ ಮಾಡಕ್ಕೆ ಕಳಿಸ್ಬೇಕು ಅವ್ರನ್ನ. ಇಲ್ಲಿ ಏನು ಈಗ ಇದ್ದಾರಲ್ಲ ಪೊಸಿಷನ್ ರಾಜೀನಾಮೆ ಕೊಟ್ಟು ಗುಡಿ ಪೂಜೆ ಮಾಡಕ್ಕೆ ಕಳಿಸ್ಬೇಕು ಅವ್ರನ್ನ.
ಹೇಳಿ.